ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸರಸ್ವತಿ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಜನಸ್ಪಂದನ ಕಾರ್ಯಕ್ರಮದಡಿ ನಿವೇಶನ ನೀಡುವ ಕುರಿತು, ರಸ್ತೆ, ಚರಂಡಿ, ಬೆಳೆವಿಮೆ, ಪಹಣಿ ಪತ್ರ ತಿದ್ದುಪಡಿ, ಪಿಂಚಣಿ ಸೇರಿದಂತೆ ವಿವಿಧ ಸಮಸ್ಯೆಗಳ ಕುರಿತು ಅಹವಾಲುಗಳನ್ನು ಜಿಲ್ಲಾಧಿಕಾರಿ ನಿತೇಶ ಪಾಟೀಲ ಅವರು ಸಾರ್ವಜನಿಕರಿಂದ ಸ್ವೀಕರಿಸಿದರು. ಜನಸ್ಪಂದನ ಕಾರ್ಯಕ್ರಮದಡಿ ಸ್ವೀಕೃತವಾಗುವ ಅರ್ಜಿಗಳ ಕುರಿತು ಯಾವುದೇ ರೀತಿಯ ಉದಾಸೀನತೆ, ನಿರ್ಲಕ್ಷ್ಯ ಮನೋಭಾವ ತೋರದಂತೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ನಿತೇಶ ಪಾಟೀಲ ಅವರು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಭೀಮಾಶಂಕರ ಗುಳೇದ, ಜಿಪಂ ಸಿಇಒ ರಾಹುಲ ಶಿಂದೆ, ಶ್ರೀಮತಿ ಪ್ರಭಾವತಿ ಜಿ ಫಕೀರಪುರ ಉಪವಿಭಾಗಾಧಿಕಾರಿಗಳು, ಬೈಲಹೊಂಗಲ ಉಪವಿಭಾಗ ಡಿವೈಎಸ್ಪಿ ರವಿ ನಾಯಕ, ರಾಮದುರ್ಗ ತಹಶೀಲ್ದಾರ ಪ್ರಕಾಶ ಹೊಳೆಪಗೋಳು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಪ್ರವೀಣ್ ಕುಮಾರ್ ಸಾಲಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕೊಟ್ಟು ಬಂದಿರ್ಬೇಕು. ನೇರವಾಗಿ ಅರ್ಜಿಗಳನ್ನು ಕೊಡೋದಲ್ಲ, ನಿಮ್ಮ ಅರ್ಜಿಗಳನ್ನು ಮೊದಲಲ್ಲಿ ಸ್ಕ್ಯಾನ್ ಕೊಟ್ಟು ಆಮೇಲೆ ತಂದು ಇಲ್ಲಿ ಕೊಡ್ಬೇಕು. ನೀವು ದಯವಿಟ್ಟು ನಮ್ಮ ಕಡೆ ಅರ್ಜಿ ಕೊಟ್ಟು ನೀವು ಕೂಡ್ರಿ, ಯಾರ್ಯಾರು ಕರಿತೀವಿ ಬರ್ರಿ.
ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ.
ಇದೆಲ್ಲ ಆನ್ಲೈನ್ ಎಂಟ್ರಿ ಆಗ್ಬೇಕಿದೆ. ದಯವಿಟ್ಟು ಯಾರ್ಯಾರು ಕೊಟ್ಟಿಲ್ಲ ಹೋಗಿ ಕೊಡ್ರಿ.
ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ.
ನೀವು ಕೊಟ್ಟಿರಿ, ಕೊಟ್ಟಿದ್ರೆ ಕೂಡೋಗ್ರಿ, ಕುಡಿದ್ರೆ ಹೋಗ್ರಿ, ಎಲ್ಲ ಕೂತ್ಕೋರಿ ಅಲ್ಲಿ. ಏ ಪವಾರ್ ಇಸ್ಕೋರಿ ಅವ್ರ ಕಡೆ ಎಲ್ಲ ಯಾರ್ಯಾರು ಅದಾವ ಅರ್ಜಿ ಇಸ್ಕೋರಿ.
ದಯವಿಟ್ಟು ತಮ್ಮ ಅರ್ಜಿಗಳನ್ನು ಮೊದಲು ಸ್ಕ್ಯಾನ್ ಮಾಡಿ ಆನ್ಲೈನ್ನಲ್ಲಿ ಹಾಕಿಸಬೇಕಾಗಿ ವಿನಂತಿ.
ಫಸ್ಟ್ ಕೊಟ್ಟಿರ್ತಾರೆ ಹಿಂದೆ ಇಟ್ಕೋ, ಫಸ್ಟ್ ಕೊಟ್ಟಿದ್ದು ಮುಂದೆ ಇಟ್ಕೋ. ಕುಡ್ದವ್ರಿಗೆಲ್ಲ ಕೂಡ ಅಂತ ಹೇಳ್ರಿ ಅಲ್ಲಿ. ಪವಾರ್ ಕಳ್ಸ್ರಿ, ಹೋಗ್ರಿ ಕೂತ್ಕೋರಿ ನೀವು. ಇಸ್ಕೋರಿ ಅದನ್ನ ಅರ್ಜಿ ಇಸ್ಕೋರಿ.
ಅವಕಾಶ ಇದೆ, ಅವು ಖಂಡಿತವಾಗಿ ಇಮಿಡಿಯೇಟ್ ಆಗಿ ನಾವು ಮಾಡ್ತೇವೆ. ಒಂದೊಂದು ಅರಣ್ಯದಲ್ಲಿ ಎಲ್ಲ ಶಾಲೆಗಳು ಇರೋದೆಲ್ಲ ಇದೆ. ಅದಕ್ಕೆ ಗ್ರಾಮ ಅರಣ್ಯ ಸಮಿತಿ ಆಗಿ SC ಸಮಿತಿ ಆಗಿ ಆಮೇಲೆ DC ಸಮಿತಿಯಲ್ಲಿ ಆಗಬೇಕು. ಕೆಲವು ದಿನಗಳು ತೆಗೆದುಕೊಳ್ತೇವೆ. ಬಟ್ ಅವೆಲ್ಲಾನು ಈಗ ಕಂಪ್ಯೂಟರ್ ಅಲ್ಲಿ ನೋಂದಣಿ ಆಗಿರೋದ್ರಿಂದ ಅದನ್ನ ಪ್ರೊಸೀಜರ್ ಪ್ರಕಾರ ಅವೆಲ್ಲ ಅರ್ಜಿಗಳನ್ನ ವಿಲೇವಾರಿ ಮಾಡಲಾಗುವುದು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಕ್ಕೆ ಎಲ್ಲ ಸಾರ್ವಜನಿಕರಿಗೂ ಕೂಡ ನಾವು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ ನಾವು ಧನ್ಯವಾದ ತಿಳಿಸ್ತೇವೆ. ಮಾಧ್ಯಮ ಮಿತ್ರರು ಕೂಡ ಸಾಕಷ್ಟು ಅವರು ಕೂಡ ತಾಲೂಕಿನ ಸಮಸ್ಯೆಗಳು ಮತ್ತು ನಮ್ಮ ಪುರಸಭೆಯಲ್ಲಿರುವ ಸಮಸ್ಯೆಗಳ ಬಗ್ಗೆ ಬೆಳಕನ್ನ ಚೆಲ್ಲಿದ್ದಾರೆ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾದ ಧನ್ಯವಾದಗಳನ್ನ ಕೂಡ ನಾನು ತಿಳಿಸಿ ಎಲ್ಲರಿಗೂ ವಂದನೆಗಳನ್ನ ಕೇಳ್ತೇನೆ. ಎಲ್ಲ ಸಾರ್ವಜನಿಕರೇ, ಹಿರಿಯರೇ, ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರೇ, ಇವತ್ತು ರಾಮದುರ್ಗ ತಾಲೂಕಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮ, ಜನಸ್ಪಂದನ ಕಾರ್ಯಕ್ರಮ.
DC, SP, C ಅವರು ಎಲ್ಲ ತಾಲೂಕು ಕೇಂದ್ರಗಳಿಗೆ ವಿಸಿಟ್ ಮಾಡಿ ಅಲ್ಲಿಯ ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕರಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಆದೇಶ ಮಾಡಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾನು DC ಮತ್ತು ಡಾಕ್ಟರ್ ಭೀಮಾಶಂಕರ್ ಗುಳೇದವರು, ಮಾನ್ಯ SP ಅವರು, ರಾಹುಲ್ ಶಿಂದೆ ಅವರು, ಜಿಲ್ಲಾ ಪಂಚಾಯತ್ ಸಿ ಅವರು ಮತ್ತು ನಮ್ಮ AC ಅವರು, DYSP ಅವರು, ತಹಸೀಲ್ದಾರ್ ಅವರು, EO ಅವರು ಮತ್ತು ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಇವತ್ತು ರಾಮದುರ್ಗ ತಾಲೂಕಿನಲ್ಲಿ ಒಂದು ಜನಸ್ಪಂದನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಸನ್ಮಾನ್ಯ ಶಾಸಕರು ಇವತ್ತು ಆಕ್ಚುಲಿ ಹೆಡ್ ಕ್ವಾರ್ಟರ್ ಇಲ್ಲ, ಅವರು ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಮಗೆ ಹುರಿದುಂಬಿಸಿದ್ದಾರೆ. ಈಗಾಗಲೇ ನಾವು ಸಾಕಷ್ಟು ಎಲ್ಲ ತಾಲೂಕುಗಳಿಗೆ ನಾವು ವಿಸಿಟ್ ಮಾಡ್ತಾ ಇದ್ದೇವೆ. ಅಲ್ಲಿ ಅಹವಾಲುಗಳನ್ನ ನಾವು ತೆಗೆದುಕೊಳ್ತಾ ಇದ್ದೇವೆ ಮತ್ತು ಪರಿಹಾರನೂ ಕೊಡ್ತಾ ಇದ್ದೇವೆ. ಅದನ್ನ ಕಂಪ್ಯೂಟರ್ ಅಲ್ಲಿ, ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪೋರ್ಟಲ್ ಅನ್ನ ಮಾಡಿದ್ದಾರೆ. ಸೊ ಬಂದ ಎಲ್ಲ ಅಹವಾಲುಗಳನ್ನ ಕೂಡ ನಾವು ಸ್ಕ್ಯಾನ್ ಮಾಡಿ ಅದಕ್ಕೆ ಒಂದು ನಂಬರ್ ಕೊಟ್ಟು ಅದಕ್ಕೆ ಒಂದು ಪರಿಹಾರ ಕೊಡುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಕೆಲಸ ಮಾಡ್ತಾ ಇದೆ. ಇದು ಯಾಕೆ ಅಂದ್ರೆ ದೂರದಿಂದ ತಾವು ಜಿಲ್ಲಾ ಕೇಂದ್ರಕ್ಕೆ ಬರಬಾರದು, ತಮ್ದೇನಾದ್ರೂ ಸಮಸ್ಯೆಗಳಿತ್ತು ಅಂದ್ರೆ ತಾಲೂಕು ಕೇಂದ್ರಗಳಲ್ಲೇ ಸಮಸ್ಯೆ ಬಗೆಹರಿಬೇಕು ಅನ್ನೋದು ಕರ್ನಾಟಕ ಸರ್ಕಾರದ ಆಶಯ. ಸೊ ಎಲ್ಲಾ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಾವು ಜಿಲ್ಲಾ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಪ್ರಾಣ ಹಾನಿ ಆಗ್ತಾ ಇದೆ. ಸೊ ಎಲ್ಲಾ ಯುವಕರಲ್ಲಿ ಮತ್ತು ಎಲ್ಲಾ ಸಾರ್ವಜನಿಕರಲ್ಲಿ ಏನು ಮನವಿ ಏನಂದ್ರೆ, ಈಗ 500 ರೂಪಾಯಿ ಫೈನ್ ಹಾಕ್ತಾ ಇದ್ದೇವೆ, ಎಲ್ಲರೂ 500 ರೂಪಾಯಿ ಫೈನ್ ಕೊಟ್ಟು ಹೋಗ್ತಾ ಇದಾರೆ. ಬಟ್ ಅದೇ 500 ರೂಪಾಯಲ್ಲಿ ತಾವು ಹೆಲ್ಮೆಟ್ ಅನ್ನ ಖರೀದಿ ಮಾಡಿ ಕಡ್ಡಾಯವಾಗಿ ತಾವು ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು ಮತ್ತು ತಮ್ಮ ಪ್ರಾಣ ತುಂಬಾ ಅತಿ ಮುಖ್ಯ. ಒಂದ್ಸತಿ ಹೋಯ್ತಂದ್ರೆ ಇನ್ನೊಮ್ಮೆ ಬರಂಗಿಲ್ಲ, ಬೇರೆ ಏನಾದ್ರೂ ಇನ್ನೊಮ್ಮೆ ಕೊಂಡ್ಕೊಳ್ಬಹುದು, ಪ್ರಾಣ ಹೋಗಿದ್ದು ಬರಂಗಿಲ್ಲ. ಸೊ ಎಲ್ಲರೂ ಇನ್ನೊಮ್ಮೆ ಹೆಲ್ಮೆಟ್ ಅನ್ನ ಧರಿಸಿನೇ ತಾವು ಬೈಕ್ಗಳನ್ನ ಓಡಿಸ್ಬೇಕು ಅಂತ ಇನ್ನೊಮ್ಮೆ ತಮ್ಮೆಲ್ಲರಲ್ಲಿ ಮನವಿ ಮಾಡಿ ಈಗ ನಾವು ಎಲ್ಲ ಅಹವಾಲುಗಳನ್ನ ತೆಗೆದುಕೊಳ್ಳೋ ಕಾರ್ಯಕ್ರಮವನ್ನ ಮಾಡೋಣ. ಸೊ ಸಮಯ ಸಾಕಷ್ಟು ಇದೆ, ಸೊ ಎಲ್ಲರಿಗೂ ಕೂಡ ಅವಕಾಶ ಆಗುತ್ತೆ. ಎಲ್ಲ ಸಾರ್ವಜನಿಕರು ಈ ಕಡೆಯಿಂದ ಬಂದು ತಮ್ಮ ಅಹವಾಲನ್ನ ಕೊಟ್ಟು ಈ ಕಡೆಯಿಂದ ಹೋಗಬೇಕು ಅಂತ. ಆಮೇಲೆ ಈ ಕಡೆಯಿಂದ ಆಮೇಲೆ ಯಾರಾದ್ರೂ ಮಹಿಳೆಯರು ಇದ್ರೆ ಅವರಿಗೆ
ಮಹಿಳೆಯರು ಬರಬೇಕು ಒಬ್ಬೊಬ್ಬರಾಗಿ. ಮಹಿಳೆಯರಿಗೆ ಫಸ್ಟ್ ಆದ್ಯತೆ ಕೊಡ್ತಾ ಇದ್ದೀವಿ. ಮಹಿಳೆಯರು ಒಬ್ಬೊಬ್ಬರು ಸಾಲಾಗಿ ಬನ್ನಿ. ಅಲ್ಲಿ ಜಿಲ್ಲಾಧಿಕಾರಿಗಳಿದ್ದಾರೆ, ತಮ್ಮ ಮನವಿಯನ್ನು ಸಲ್ಲಿಸಬಹುದು. ಮಹಿಳೆಯರ ಆದ ತಕ್ಷಣ ನಾವು ಸ್ವಲ್ಪ ಹಿರಿಯರಿಗೆ ಅವಕಾಶವನ್ನು ಕೊಡ್ತಾ ಇದ್ದೀವಿ. ಮಹಿಳೆಯರ ಆದ ನಂತರ ಹಿರಿಯರು ಬನ್ನಿ.
ದಯವಿಟ್ಟು ಗದ್ದಲ ಮಾಡಬೇಡಿ, ಸಾಲಾಗಿ ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿ, ಟೈಮ್ ಇದೆ.